ಇವಾಗೆಲ್ಲ ಮಾಡ್ಸಿರೋದೆಲ್ಲ third party insurance. Okay, first party insurance ಮಾಡಿದ್ರೆ ಇಬ್ಬರಿಗೂ ಕೂಡ ಕ್ಲೈಮ್ ಆಗುತ್ತೆ. ಯಾರು ಆ ಥರ ಮಾಡ್ತಿಲ್ಲ, ರ್ಯಾಪಿಡೋ ಮಾಡ್ತಾರಲ್ಲ, ಥರ್ಡ್ ಪಾರ್ಟಿ ಇನ್ಸೂರೆನ್ಸ್ ಮಾಡ್ಕೊಂಡು ಮಾಡ್ತಾವ್ರೆ, ಆಯ್ತಾ?
ಈಗ ಅದನ್ನೇ ಅದನ್ನೇ ಮಾನ್ಯ high court.
ಇದಕ್ಕಿಂತ ಮುಂಚೆ ಆರು ಕೇಸ್ ಆಯ್ತು, ಪ್ರಾಬ್ಲಮ್ ಏನು ಅಂತ ಗೊತ್ತು ತಾನೆ?
Yes sir, yes sir, ಆಯಿತು. ಏನೀಗ ಮಾನ್ಯ ನಮ್ಮ ಹೈಕೋರ್ಟ್ ಆದೇಶ ಕೊಟ್ಟಿದೆ, ಆದೇಶದ ಮುಖಾಂತರ ಇವರು ಅದನ್ನಾದರೂ ಮಾಡ್ಬೋದಾಗಿತ್ತಲ್ಲ, ಮಾಡಿಲ್ವಲ್ಲ?
ಅದಕ್ಕೆ ಅವರು ಹೈಕೋರ್ಟ್
ಅದಕ್ಕೆ ಸಾರಿಗೆ ಸಚಿವರು ಏನು ಹೇಳ್ತಾರೆ?
ಸಾರಿಗೆ ಸಚಿವರು ನೋಡೋಣ ಅಂತ ಹೇಳ್ತಿದ್ದಾರೆ, ಮಾಡ್ತೀವಿ ಅಂತ. ಇವು ಕೊಟ್ಟು ಆದೇಶ ಆಗಿ ಸುಮಾರು ರಿಟ್ ಅರ್ಜಿಗಳು ಆಲ್ರೆಡಿ ಹಾಕಿದ್ದಾರೆ.
ಹೈಕೋರ್ಟ್
ಒಂದು ತಿಂಗಳ ಮೇಲೆ ಆಯ್ತು ಅದು, ಹೆಚ್ಚು ಕಮ್ಮಿ ಒಂದು ತಿಂಗಳ ಮೇಲೆ ಆಯ್ತು ಆಗಲೇ ಅದು
ಹದಿನಾರನೇ ತಾರೀಕಿಂದ
ಹಾಂ,
ತೀರ್ಮಾನ ಆಗಿ.
ಸ್ಟಾಪ್ ಮಾಡಿ ಸರ್.
ಆಯಿತು. ಈಗ ಮಾನ್ಯ ಏನು ಮಾಡಿಲ್ಲ, ಸರ್ಕಾರಕ್ಕೆ ಹೈಕೋರ್ಟು ಆದೇಶ ಕೊಟ್ಟಿದೆ.
ಆದರೆ ಸರ್ಕಾರ ಮಾಡಿಲ್ಲ. ನೀವು ಮಾ
ಏನೀಗ ಎಲ್ಲ ಈಗ ಆಯಿತು. ಈಗ ಈಗ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲೇ ಸಮಸ್ಯೆ ಇಲ್ವಲ್ಲ, ಎಲ್ಲ ಎಂಟು ರಾಜ್ಯಗಳಲ್ಲಿ ಓಡಾಡ್ತಾ ಇದೆಯಲ್ಲ, ಅಲ್ಲಿ ಯಾಕೆ ಸಮಸ್ಯೆ ಆಗ್ತಾ ಇಲ್ಲ, ಇಲ್ಲಿ ಯಾಕೆ ಸಮಸ್ಯೆ ಆಗ್ತಾ ಇಲ್ಲ? ಇಲ್ಲಿ ಕರ್ನಾಟಕದಲ್ಲಿ ಅತಿ ಕೆಲಸ ಮಾಡ್ತಾ ಇರುವಂಥವ್ರು ಯಾರಪ್ಪ ಅಂದರೆ ಗಾರ್ಮೆಂಟ್ಸಿಂದ, ಮತ್ತು ಈಗ ಈ ಕೂಲಿ ಕಾರ್ಮಿಕರು, ಮತ್ತು ಕೆ ಜಿ ಎಫ್, ಬಂಗಾರಪೇಟೆ, ಕೋಲಾರ, ಚಿಕ್ಕಬಳ್ಳಾಪುರ ಎಲ್ಲ ಈ ಕಡೆಯಿಂದ ರಾಮನಗರ, ಮಂಡ್ಯ ಕಡೆಯಿಂದ ಬರ್ತಾರೆ. ಬಂದು ಇಳ್ದಿದ ತಕ್ಷಣ ಆಟೋವರು ಆ ಕಂಪ್ನಿ ಕಡೆಗೆ ಹೋಗ್ಬೇಕಂದ್ರೆ ಇನ್ನೂರಿಂದ ಮುನ್ನೂರು ರೂಪಾಯಿ ತಗೊಳ್ತಾರೆ. ಇದರಲ್ಲಂದರೆ ಐದು ರೂಪಾಯಿ, ಫೈವ್ ರುಪೀಸ್ ಕಿಲೋಮೀಟರ್ಗೆ.
ಸರ್, ಐದು ರೂಪಾಯಿ ಇಲ್ಲ, ಮಿನಿಮಮ್ ಹನ್ನೆರಡು ರೂಪಾಯಿ ಇರೋದು ಕಿಲೋಮೀಟರ್ ಪರ್ ಕಿಲೋಮೀಟರ್ ಹನ್ನೆರಡು ರೂಪಾಯಿ ಇರೋದು.
ಅಲ್ಲ, ರೂಲ್ಸ್ ಇರೋದು ಐದು ರೂಪಾಯಿ.
ಇನ್ಕ್ಲೂಡಿಂಗ್ ಟ್ಯಾಕ್ಸ್ ಸೇರಿ ಹದಿನೆಂಟು ರೂಪಾಯಿ ಬೀಳುತ್ತೆ ಒಂದು ಕಿಲೋಮೀಟ್ರಿಗೆ ರ್ಯಾಪಿಡೋ, ಆಯ್ತಾ?
ಆಯಿತು. ಈಗ ಅದನ್ನೇ ಇದನ್ನೆಲ್ಲ ಸರಿಪಡಿಸಿ ಅಂತ ಹೇಳ್ಬಿಟ್ಟು ರಾಜ್ಯ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯ ಆಲ್ರೆಡಿ ಗೈಡ್ಲೈನ್ಸ್ ಕೊಟ್ಟಿದೆ. ಗೈಡ್ಲೈನ್ಸ್ನ ಫಾಲೋಅಪ್ ಮಾಡಿಲ್ಲ ಇನ್ನೂ ಕೂಡ. ನಾವು ಅದನ್ನೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಈಗ ಇದರಿಂದ ಸುಮಾರು ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಪ್ಪತ್ತೈದು ಪರ್ಸೆಂಟು ಈ ಜ ಇದರಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಸಮೀಕ್ಷೆ ಪ್ರಕಾರ ಸರ್ಕಾರಕ್ಕೆ ಕೂಡ ಕೊಟ್ಟಿದ್ದೀವಿ, ಸರ್ಕಾರಕ್ಕೆ ತಿಳಿಸಿದ್ದೀವಿ. ಆದರೂ ಕೂಡ ಇದ್ರ ಬಗ್ಗೆ ಅವರು ಗಮನ ಹರಿಸ್ತಾ ಇಲ್ಲ. ಹೈಕೋರ್ಟ್ ಕೊಟ್ಟಿರೋಂಥ ಗೈಡ್ಲೈನ್ಸ್ ಕೂಡ ಅವ್ರಿಗೆ ಇನ್ನೂ ಮುಟ್ಟಿಲ್ಲ ಅನಿಸುತ್ತೆ.
ನೀವು ಮಾರ್ಗಸೂಚಿ ರೂಪಣೆ ಮಾಡಿ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು, ಏನು ಈ ಕಾಯ್ದೆ ಇದೆ, ಮೋಟಾರು ವಾಹನದ ಕಾಯ್ದೆ ಏನಿದೆ ಅದನ್ನು ತಿದ್ದುಪಡಿ ಏನಿಲ್ಲ, ಈಗ ಆಲ್ರೆಡಿ ಗೈಡ್ಲೈನ್ಸ್ ಕೊಟ್ಬಿಟ್ಟಿದೆ.
ತಿದ್ದುಪಡಿ ತಿದ್ದುಪಡಿ ಮಾಡಿ ಅಂತ. ಹ್ಞೂ.
ಆ ಗೈಡ್ಲೈನ್ಸಲ್ಲಿ ಬೇಗ ಮಾಡಿ. ಈಗ ಎಷ್ಟು ಜನ ಇದನ್ನು ಬ ನಂಬ್ಕೊಂಡು ಬೈಕ್ ತಗೊಂಡಿದ್ದಾರೆ, ಬೈಕ್ಗಳು ತಗೊಂಡು ಗಾಡಿ ತಗೊಂಡು ಅದನ್ನು ಲೋನ್ ಕಟ್ಟೋದಕ್ಕೆ ಈಗ ರಾಜ್ಯ ಸರ್ಕಾರ ಹೇಳ್ತಾರೆ, ಫೈನಾನ್ಸ್ನವ್ರು ಯಾರಾದರೂ ಹೋದರೆ ಫೈನಾನ್ಸ್ ಕಟ್ಟಬೇಕು, ಮತ್ತು ಇವರೆಲ್ಲ ಹೋಗ್ತಾರಲ್ಲ ಸುಮ್ಮನೆ ಒಂದು ಒಂದು ತಿಂಗಳ ಕಟ್ಟಿಲ್ಲ ಅಂದರೆ, ಎರಡು ತಿಂಗಳ ಕಟ್ಟಿಲ್ಲ ಅಂದರೆ ಮನೆ ಹತ್ರ ಇರ್ತಾರೆ, ಅದು ಸಮಸ್ಯೆ ಅಲ್ವಾ?
ಸಾವಿರದ ಅಂದ್ರೆ ಹೇಳ್ತಿರೋದು ಸಾವಿರದ ಒಂಬೈನೂರ ಎಂಬತ್ತೆಂಟರ ಮೋಟ್ರ್ ವೆಹಿಕಲ್ ಆ್ಯಕ್ಟನ್ನು ನೀವು ಜಾರಿ ಮಾಡಬೇಕು ಅವರಿಗೆ ಅನ್ವಯ ಮಾಡಬೇಕು.
ಹೌದು, ಅದು ಕರೆಕ್ಟ್ ಸರ್. ಈಗೇನು ಜಿ ಪಿ ಎಸ್ ಎಲ್ಲನೂ ಇದೆ, ಎಲ್ಲಾದರೂ ಏನಾಗ್ತದೋ ಅದನ್ನೆಲ್ಲನೂ ಕೂಡ ಆ ಕಾಯ್ದೆನಲ್ಲಿದೆ. ಇದನ್ನು ಫಾಲೋಅಪ್ ಮಾಡಲಿ ಅಂತೇಳಿ ಏನು ಮಾನ್ಯ ಏನು ನಮ್ಮ ಉಚ್ಚ ನ್ಯಾಯಾಲಯ ಕೊಟ್ಟಿರೋಂಥ ಆದೇಶವನ್ನು ಫಾಲೋಅಪ್ ಮಾಡಿ ಅತಿ ಶೀಘ್ರದಲ್ಲಿ ಇದನ್ನು ಜಾರಿಗೆ ತರ್ರಿ ಅಂತ.
ಅಲ್ಲಲ್ಲ ಸರ್, ಈಗ ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ ಇದು ವೆಹಿಕಲ್ ಆ್ಯಕ್ಟ್ ಆಗಿರೋದು ಅಲ್ವಾ?
ಹೌದು ಸರ್.
ಅದಾದಮೇಲೆ ಇವತ್ತು ತಂತ್ರಜ್ಞಾನ ಭಾಳ ಮುಂದುವರೆದಿದೆ, ಬೇರೆ ಬೇರೆ ಥರದ್ದೆಲ್ಲ ಇದಾಗಿದೆ.
ಹ್ಞೂ
ಸೊ ಆ್ಯಕ್ಟು ಹಳೇದನ್ನು ಅವರು ಆ ಟೈಮಲ್ಲಿ, ಅಂದರೆ ಆವತ್ತಿನ ಪರಿಸ್ಥಿತಿ ತಕ್ಕಂತೆ ಅವ್ರು ಆ್ಯಕ್ಟನ್ನು ಮಾಡಿರ್ಬೋದು ಅಲ್ವಾ?
ಹ್ಞೂ ಹ್ಞೂ
ಸೊ ಇವತ್ತಿನ ಬದಲಾವಣೆಗೆ ಸಂಬಂಧಪಟ್ಟಾಗೆ ಮತ್ತು ಮುಂದುವರೆದ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಾಗೆ, ಸೊ ಹಾಗಾಗಿ ಈಗಿರೋ ಮಾರ್ಗಸೂಚಿನ, ಹಳೆ ಮಾರ್ಗಸೂಚಿನ ಅನುಸರಿಸೋಕೆ ಸಾಧ್ಯ ಆಗುತ್ತಾ?
ಹ್ಞೂ ಹ್ಞೂ ಈಗ ಹೊಸ ಮಾರ್ಗಸೂಚನೆ ಕೊಟ್ಟಿದ್ದಾರಲ್ಲ, ಬೇರೆ ರಾಜ್ಯಗಳನ್ನ ಅನುಗುಣವಾಗಿ ಏನು ಅದನ್ನು ಅಲ್ಲಿನ ನಡೆದಿರೋಂಥದ್ದು, ಅಲ್ಲಿ ಏನೇನು ಕೋರ್ಟ್ಗಳಲ್ಲಿ ಆಗಿದೆ ಆದೇಶಗಳನ್ನ ಫಾಲೋ ಅಪ್ ಮಾಡಿ ಇಲ್ಲಿ ಮಾನ್ಯ ಘನ ನಮ್ಮ ಹೈಕೋರ್ಟ್ ಉಚ್ಚ ನ್ಯಾಯಾಲಯ ಕೊಟ್ಟಿದೆ ಆಲ್ರೆಡಿ ರಾಜ್ಯ ಸರ್ಕಾರಕ್ಕೆ. ಎಲ್ಲ ರಾಜ್ಯಗಳಲ್ಲಿ ಇದೆ, ನಾ ಈ ರಾಜ್ಯದಲ್ಲಿ ಈಗ ಮಾಡಿರೋದು ತಪ್ಪಾಗ್ತದೆ, ಇದನ್ನು ನೀವು ಸರಿಪಡಿಸಿ ನಾವು ಕೊಟ್ಟಿರೋ ಗೈಡ್ಲೈನ್ಸ್ನ ಅತಿ ಶೀಘ್ರದಲ್ಲಿ ಮಾಡಿ ಅಂತ ರಾಜ್ಯ ಸರ್ಕಾರ ಗಮನಕ್ಕೆ ಕೊಟ್ಟಿದೆ. ಅದು ಇಲ್ಲಿವರೆಗೂ ಮಾಡಿಲ್ಲ.
ಇವಾಗ ಇವಾಗ ಹೈಕೋರ್ಟಿಂದ ಆ- ಆದೇಶ ಆಗಿದೆ ಅದು.
ಆಗಿದೆ, ನನ್ನ ಹತ್ರ ಡೀಟೇಲ್ಸ್ ಇದೆ ನೋಡಿ, ಕೊಟ್ಟಿದ್ದೀನಿ.
ಅದಕ್ಕಿಂತ ಮುಂಚೆ ಒಂದು ಆದೇಶ ಆಯಿತು ಗೊತ್ತಾ ಸರ್? ಅದು ರ್ಯಾಪಿಡೋ ಕಂಪ್ನಿ ಓನರು ಈ ಸಾವಿರಾರು ಬೈಕ್ ವೆಹಿಕಲ್ ತಗೊಂಡು ನೀವು ಅದರಲ್ಲಿ ಕೂಲಿ ಅದು ಸಂಬಳಕ್ಕೆ ಇಟ್ಕೊಂಡು ಅದನ್ನು ರನ್ ಮಾಡಬೇಕು ಅಂತ ಆದೇಶ ಕೊಟ್ಟಿತ್ತು.
ಅದು ಹ್ಞೂ ಹಾಂ
ಕರೆಕ್ಟ್ ಅಲ್ವಾ? ಅದು ಆದೇಶ ಕೊಟ್ಟಿತ್ತು. ಅದು ರ್ಯಾಪಿಡೋ ಮಾಡಲಿಲ್ಲ. ಅದು ರ್ಯಾಪಿಡೋ ಊಬರ್ ರ್ಯಾಪಿಡೋ ಊಬರ್ ಮಾಡಲಿಲ್ಲ.
ರ್ಯಾಪಿಡ್ ಮಾಡಿಲ್ಲ ಅಂದರೆ ರ್ಯಾಪಿಡ್ ಸಮಸ್ಯೆ ಇರುತ್ತೆ, ಅದ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ತಗೊಳ್ತದೆ. ರ್ಯಾಪಿಡ್ ಮಾಡಿಲ್ಲ ಅಂದರೆ ನಮ್ಮ ಸಮಸ್ಯೆ ಅಲ್ಲ, ನನ್ನ ಮಾಡ್ತಾರಂತ ನನ್ನ ಕರ್ನಾಟಕದ ಜನ ಅಲ್ಲಿ ಸುಖವಾಗಿರ್ಬೇಕು, ಅದಕ್ಕೇನು ಬೇಕಾಗಿದೆ ಅದನ್ನು ನಾವು ಕೊಡ್ತಾ ಇದ್ದೀವಿ.
ಅವಾಗ ಆ ಥರ ಟೈಮಲ್ಲಿ ಕಸ್ಟಮರ್ಗೆ ಏನೇ ಪ್ರಾಬ್ಲಮ್ ಆದರೂ ರ್ಯಾಪಿಡೋ ಅವ್ರದ್ದೇ ಜವಾಬ್ದಾರಿ ಇರುತ್ತೆ. ಇವಾಗ ಟೂ ವೀಲರ್ ತೊಗೊಂಡು ನಾನು ನಾನು ಟೂ ವೀಲರ್ ತೊಗೊಂಡು ರ್ಯಾಪಿಡೋ ಓಡಿಸ್ತಾ ಇರ್ತೀನಿ.
ಈಗ ಅರ್ಥ ಆಯಿತು ಸರ್ ನನಗೆ.
ನಾನು ಥರ್ಡ್ ಪಾರ್ಟಿ ಅಲ್ಲ ಅಲ್ಲ
ಬಟ್ ಏನಪ್ಪ ಅಂದರೆ ನಾನು ಒಂದು ಬಗ್ಗೆ ಮಾತಾಡ್ತಾ ಇಲ್ಲ. ಏನು ಟ್ರ್ಯಾಕ್ಸ್ ಇದೆಯೋ ಟೋಟಲಿ ಅಲ್ಲಿ ಎಂಪ್ಲಾಯ್ಸ್ಮೆಂಟ್ ಎಂಪ್ಲಾಯ್ಮೆಂಟ್ ಏನಿದಾರೋ ಎಲ್ಲ, ಹಾಂ ನಾವು ಎಂಪ್ಲಾಯ್ಮೆಂಟ್ ಅಲ್ಲಿ ನಮಗೆ ಕಮ್ಮಿ ಆಗಿ ಈಗ ನಮ್ಮ ಜನ ನಮ್ಮ ಸುಮಾರು ಒಂದು ಐದು ಸಾವಿರ ಜನ ನನ್ನ ಕಂಪ್ಲೇಂಟ್ಸ್ ಬಂದಿದೆ.
ನೀವು ಚಾಲಕ ಚಾಲಕರ ಬಗ್ಗೆ ಮಾತಾಡ್ತಾ ಇದ್ದೀರಾ.
ಆ ಪರವಾಗಿ, ಆ ಜನತೆ ಪರವಾಗಿ ನಾವು ಇದನ್ನು ಸರ್ಕಾರ ಗಮನಕ್ಕೆ ತಂದಿದ್ದೀವಿ. ಮಾನ್ಯ ಕೊಟ್ಟಿರೋಂಥ ಉಚ್ಚ ನ್ಯಾಯಾಲಯ ಕೊಟ್ಟಿರೋಂಥ ಆದೇಶಗಳು ಕೂಡ ಸರ್ಕಾರಕ್ಕೆ ಆಲ್ರೆಡಿ ನೆನಪು ಮಾಡಿದ್ದೀವಿ. ಅವು ಕೂಡ ಮಾನ್ಯ ಸಾರಿಗೆ ಸಚಿವರು ಕೂಡ ಗಮನಕ್ಕೆ ತಂದಿದ್ದೀವಿ.
ಈಗ ರೀಸೆಂಟಾಗಿ ಮಹಾರಾಷ್ಟ್ರ ಮಹಾರಾಷ್ಟ್ರ.
ಇದು ಸಮಸ್ಯೆ ಇರೋದು ಆ ಕಂಪನಿಯ ಸಮಸ್ಯೆ ಏನಿದೆಯೋ ಅದನ್ನು ಅವರೇನ ಉಲ್ಲಂಘನೆ ಮಾಡಿದರೆ
ಅಲ್ಲ ಅಲ್ಲ ಕಂಪನಿ ಸಮಸ್ಯೆ ಸೈಡ್ ಇರಲಿ ಸರ್. ನಾನು ಹೇಳ್ತಾ ಇರೋದು ಇವಾಗ ರ್ಯಾಪಿಡೋ ನಾನೇ ಆ್ಯಕ್ಟಿವ್ ಮಾಡ್ಕೊಂಡು ರನ್ ಮಾಡ್ತೀನಿ. ನನ್ನ ಹತ್ರ ಥರ್ಡ್ ಪಾರ್ಟಿ ಇನ್ಸೂರೆನ್ಸ್ ಇರುತ್ತೆ. ಏನೇ ಹೆಚ್ಚು ಕಮ್ಮಿ ಆದರೆ ನನಗೆ ಮಾತ್ರ ಇನ್ಸೂರೆನ್ಸು. ಹಿಂದೆ ಕೂತಿರೋ ಕಸ್ಟಮರಿಗೆ ಏನು ಪ್ರಾಬ್ಲಮ್ ಏನಾರು ಆದರೆ ಹೆಚ್ಚು ಕಮ್ಮಿ ಯಾರು ಜವಾಬ್ದಾರಿ? ಅದನ್ನ ಕೇಳ್ತಾರದು.
ಈಗ ಅದಕ್ಕೆ ಎಸ್ ಸರ್, ಹಲೋ,
ಅದು ಪ್ಲಸ್ ಇವಾಗ ಆ- ಅದೇ ಅದೇ ಸೇಮ್ ಕೇಸ್ ಆಯಿತು ಲಾಸ್ಟ್ ಮಂತಲ್ಲಿ.
ಎಲ್ಲ ನನ್ನ ಹೆಸರು ಪ್ರಕಾಶ್ ಬಾಬು ಅಂತ, ಆಲ್ ಇಂಡಿಯಾ ಅಂಬೇಡ್ಕರ್ ಮೈನಾರಿಟೀಸ್ ವಾಲ್ಮೀಕಿ ಪ್ರಜಾ ಸಮಿತಿಯ ಅಧ್ಯಕ್ಷರು. ಮೊದಲನೇದಾಗಿ ಮಾಧ್ಯಮದ ಎಲ್ಲ ಪತ್ರಿಕೆ ಮತ್ತು ಮಾಧ್ಯಮದವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ, ಏನು ಈ ದಿನ ನಾವು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ.
ಕರ್ನಾಟಕ ರಾಜ್ಯ ಬೈಕ್ ಮತ್ತು ಟ್ಯಾಕ್ಸಿನ ಸೇವೆಗಳನ್ನು ರದ್ದುಗೊಳಿಸಿರುವಂಥ ರಾಜ್ಯ ಸರ್ಕಾರಕ್ಕೆ ಹಾಗೂ ಸಾರಿಗೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಏನು ಈ ಕಾಯ್ದೆಯನ್ನು ರದ್ದುಗೊಳಿಸಿದ್ರು ಮತ್ತು ಸನ್ಮಾನ್ಯ ಮಾನ್ಯ ಹೈಕೋರ್ಟು ಘನ ಹೈಕೋರ್ಟು ನಿಯಂತ್ರಣವನ್ನು column number ninety three motor ವಾಹನ ಕಾಯ್ದೆನ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅಡಿಯಲ್ಲಿ ಮಾರ್ಗಸೂಚನೆ ಅತಿ ಶೀಘ್ರದಲ್ಲಿ ತುರ್ತಾಗಿ ಮಾಡಬೇಕು ಅಂತೇಳಿ ಏನು ಮಾನ್ಯ ಘನ ಹೈಕೋರ್ಟು ಆದೇಶ ನೀಡಿದೆ. ಇಲ್ಲಿವರೆಗೂ ಕೂಡ ಮಾನ್ಯ ರಾಜ್ಯ ಸರ್ಕಾರ ಇಲ್ಲಿವರೆಗೂ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಹಾಗಾಗಿ ಇದರಿಂದ ಆಗ್ತಾ ಇರೋಂಥ ನಷ್ಟ ಮತ್ತು ಏನು ನಾವು ನಮ್ಮ ಜನ ಮಿಡ್ಲ್ ಕ್ಲಾಸು ಮತ್ತು ಹಿಂದುಳಿದವರು ಎಲ್ಲರೂ ಕೂಡ ಜಾಸ್ತಿ ಕೆಲಸ ಮಾಡ್ತಾ ಇರೋದಂದರೆ ಅದರಿಂದ ಎಲ್ಲಿ ಸುಮಾರು ರಾಜ್ಯಗಳಿಂದ ಭಾಗಗಳಿಂದ ಬಂದು ಬೆಂಗಳೂರಿಗೆ ಕೆಲಸಕ್ಕೆ ಬರ್ತಾರೆ. ಇದು ಟ್ಯಾಕ್ಸಿ ಬೈಕ್ನಲ್ಲಿ ಬರುವಂಥವ್ರು ಅವರು ಬುಕ್ ಮಾಡಿಕೊಂಡು ಅಲ್ಲಿ ಬಂದರೆ ಕಿಲೋಮೀಟರ್ಗೆ ಐದು ರೂಪಾಯಿ ಇರುತ್ತೆ. ಮೆಜೆಸ್ಟಿಕ್ಕಿಂದ ಮತ್ತು ಅಲ್ಲಿ ಇಳಿದು ಹೋಗ್ಬೇಕಂದ್ರೆ ಆಟೋನಲ್ಲಿ ಇನ್ನೂರು ಮುನ್ನೂರು ರೂಪಾಯಿ ತಗೊಳ್ತಾರೆ. ಅವರು ಡೈಲಿ ಸಂಪಾದನೆ ಮಾಡೋವಂಥದ್ದು ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ಸಂಬಳ ಪರ್ ಡೇ ದಿನಗೂಲಿ ನೌಕರರಿಗೆ. ಅದರಲ್ಲಿ ದುಡ್ದಿದ್ದೆಲ್ಲನೂ ಆಟೋ ಮತ್ತು ಇದಕ್ಕೆ ತಿನ್ನೋದಕ್ಕೆ ಕೊಟ್ಟರೆ ಮನೆ ಬೆಳವಣಿಗೆ ಹೇಗಾಗ್ತದೆ? ಅದರಿಂದ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಕರ್ನಾಟಕದಲ್ಲಿ ಏನು ಇವತ್ತು ಬೈಕ್ ಟ್ಯಾಕ್ಸಿನ ಸೇವೆಗಳನ್ನ ನೀವು ರದ್ದು ಮಾಡಿದ್ದೀರಿ, ಈ ಕೂಡಲೇ ಏನು ಮಾನ್ಯ ಘನ ಹೈಕೋರ್ಟ್ ಆದೇಶ ಏನು ಕೊಟ್ಟಿದೆ, ಆ ಆದೇಶನ ಅತಿ ಶೀಘ್ರದಲ್ಲಿ ಫಾಲೋಅಪ್ ಮಾಡಬೇಕು. ತುರ್ತಾಗಿ ರಾಜ್ಯ ಸರ್ಕಾರ ಈ ಕ್ರಮವನ್ನು ಏನು ನಿಷೇಧ ಮಾಡಿದ್ದೀರಿ ಅದನ್ನು ಈ ಕೂಡಲೇ ಅದನ್ನು ತೆರವುಗೊಳಿಸ್ಬೇಕು, ಜನಕ್ಕೆ ಅನುಕೂಲ ಮಾಡಬೇಕು. ಏನು ನಮ್ಮ ಬಡ ಜನರು ಪಾಪ ದಿನಗೂ ದಿನನಿತ್ಯ ಕೂಲಿ ಮಾಡ್ಕೊಂಡು ಹೋಗಿ ಮತ್ತೆ ಇನ್ನೂರು ರೂಪಾಯಿನ ಆಟೋವ್ರಿಗೆ ಮತ್ತು ಇವ್ರಿಗೆ ಕೊಡಲಿಕ್ಕಾಗೋದಿಲ್ಲ. ಏನು ರ್ಯಾಪಿಡ್ ಅನ್ನೋ ಒಂದು ಸೇವೆಗಳನ್ನ ಬರೈಕ್ ಬೈಕ್ ಟ್ಯಾಕ್ಸಿನ ನೀವು ಬಂದ್ ಮಾಡಿದ್ದೀರಿ. ಆ ನಿಯಂತ್ರಣ ಆ ಮೊದಲು ಏನಾಗಿತ್ತೋ ಅದೇ ಥರ ಹೊರ ರಾಜ್ಯಗಳಲ್ಲಿ ಸೇಮ್ ಇವಾಗ ತಮಿಳ್ನಾಡು, ಆಂಧ್ರ ಪ್ರದೇಶ ಮತ್ತು ಗೋವಾ ರಾಜ್ಯಗಳಲ್ಲಿ ಏನು ಈ Column number ninety three bar motor ವಾಹನ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅಡಿಯಲ್ಲಿ ಏನು ಚಾಲ್ತಿ ಮಾಡಿದಾರೋ ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಕೂಡ ಮಾಡಿ ಏನು ನಿರುದ್ಯೋಗ ಈಗ ಜಾಸ್ತಿ ಆಗಿದೆ, ಅದು ಕೂಡ ಟೂ ಪರ್ಸೆಂಟ್ ನಮ್ಮ ರಾಜ್ಯದಲ್ಲಿ ಜಾಸ್ತಿ ನಿರುದ್ಯೋಗಿಗಳು ಅದಕ್ಕೆ ಕೆಲಸ ಮಾಡಲಿಕ್ಕೆ ಹೋಗ್ಬೋದು ಅಂತೇಳಿ ನಾವು ಸಮೀಕ್ಷೆಯಿಂದ ನೋಡಿದ್ದೀವಿ. ಈ ಕೂಡಲೇ ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು, ಸಾರಿಗೆ ಸಚಿವರು ಈ ಕೊಟ್ಟಿರೋಂಥ ಮನವಿಯನ್ನು ದಯಮಾಡಿ ಪರಿಗಣಿಸಿ ರಾಜ್ಯದ ಜನಕ್ಕೆ ಒಳ್ಳೆಯದಾಗಿ ಮಾಡಬೇಕು ಅಂತೇಳಿ ನಾನು ಈ ಪತ್ರಿಕಾಗೋಷ್ಠಿಯಿಂದ ತಿಳಿಸ್ತಾ ಇದ್ದೇನೆ.
ಸರ್, ನೀವು ರ್ಯಾಪಿಡೋಗೆ ಹೇಳ್ತಾ ಇರೋದಲ್ಲ?
ಹಾಂ?
ರ್ಯಾಪಿಡೋ.
ಯಾರು?
ಯಾವುದೇ ವೈಯಕ್ತಿಕ ಖಾಸಗಿ ಕಂಪ್ನಿ ವಿರುದ್ಧ ಅಲ್ಲ, ಪರ ಅಲ್ಲ. ನಮ್ಮ ಹೋರಾಟ ಚಾಲ್ ನೊಂದ ಚಾಲಕರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈಗ ಥರ್ಡ್ ಪಾರ್ಟಿ ಇನ್ಶೂರೆನ್ಸು ಎಲ್ಲ ಕಡೆಗಳೂ ಇರುತ್ತೆ. ಈಗ ಫ್ಯಾಮಿಲಿಯವ್ರನ್ನ ಕರ್ಕೊಂಡು ಹೋದ್ರೂ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಇದ್ದಾಗ ಆಕ್ಸಿಡೆಂಟ್ ಆದಾಗ ಅವ್ರಿಗೂ ಸಮೇತ ಕ್ಲೈಮ್ ಆಗಲ್ಲ. ಈಗ ಅದಕ್ಕೋಸ್ಕರ ಉಚ್ಚ ನ್ಯಾಯಾಲಯವು ಒಂದು ಗೈಡ್ಲೈನ್ಸ್ ಕೊಟ್ಟಿದೆ. ಆ ನಿಯಮಾವಳಿಗಳ ಪ್ರಕಾರ ಈಗ ಯಾವುದೇ ಕಂಪ್ನಿಗೆ ಬೈಕ್ ಟ್ಯಾಕ್ಸಿಗಳನ್ನು ಚಾಲನೆ ಮಾಡಬೇಕು ಅಂತ ಗೈಡ್ಲೈನ್ಸ್ ಕೊಟ್ಟಿದೆ. ಅದನ್ನು ಅಳವಡಿಸ್ಕೋಬೇಕು ಅಂತ ನಮ್ಮ ಮನವಿ. ಮತ್ತು ಈಗ ಕೆಲವೊಬ್ಬರು ಬೈಕ್ ಟ್ಯಾಕ್ಸಿ ಓಡಿಸ್ಕೊಂಡು ಜೀವನ ಮಾಡ್ತಿದ್ರಲ್ಲ ಪಾರ್ಟ್ ಟೈಮ್, ಅವ್ರು ಏನು ಮಾಡಿದ್ದಾರೆ, ಈಗ ಟ್ಯಾಕ್ಸಿ ನಿಂತೋಗಿರೋದ್ರಿಂದ ಅವರು ಝೊಮ್ಯಾಟೊ, ಸ್ವಿಗ್ಗಿ, ಬೇರೆ ಇತರೆ ಕಂಪ್ನಿಗಳಿಗೆ ಹೋಗಿ ಸೇರ್ಕೊಳ್ತಿದ್ದಾರೆ. ಈಗ ಅಲ್ಲಿನೂ ಜನಕ್ಕೆ ಜನಜೀವನ ತೊಂದರೆ ಆಗ್ತಿದೆ. ಈಗ ಒಬ್ಬರಿದ್ದಾಗ ಆರ್ಡ್ರ್ ತೊಗೋಬೋದಾಯಿತು, ಅದೇ ಹತ್ತು ಜನ ಇದ್ದಾಗ ಹತ್ತು ಆರ್ಡ್ರ್ ಬರಲ್ಲ, ಒಂದೇ ಆರ್ಡ್ರ್ ಬರುತ್ತೆ. ಅದರಿಂದ ಅವ್ರ ಜೀವನನೂ ತೊಂದರೆ ಆಗ್ತಿದೆ, ಚಾಲಕರ ಜೀವನನೂ ತೊಂದರೆ ಆಗ್ತಿದೆ. ಮತ್ತು ಕೊನೆಯದಾಗಿ ಇವಾಗ ಬೈಕ್ ಟ್ಯಾಕ್ಸಿ ನಿಲ್ಲಿಸಿರೋದ್ರಿಂದ ನಾರ್ಮಲ್ ಆಟೋ ಟ್ಯಾಕ್ಸಿ ಮತ್ತು ಕಾರ್ ಚಾಲಕರಿಗೆ ಏನು ಎಕ್ಸ್ಟ್ರಾ ಅಮೌಂಟ್ ಏನು ಕೊಡ್ತಾ ಇಲ್ಲ. ಒಂದು ವೈಯಕ್ತಿಕ ಖಾಸಗಿ ಕಂಪನಿ ರೇಟ್ ಜಾಸ್ತಿ ಮಾಡಿ ಅದು ಉದ್ಧಾರ ಆಗ್ತಿದೆ ಹೊರತು ಯಾವುದೇ ಚಾಲಕರಿಗೆ ನೇರವಾಗಿ ಸೌಲಭ್ಯಗಳು ಸಿಗ್ತಾ ಇಲ್ಲ. ಈಗ ಒಂದು ಕಡೆ ನೂರು ರೂಪಾಯಿ ಬಿಲ್ ಆಗೋದು ಈಗ ಇನ್ನೂರೈವತ್ತು ರೂಪಾಯಿ ಬಿಲ್ ಮಾಡ್ತಿದ್ದಾರೆ. ಆಗ ಫಸ್ಟು ಎಷ್ಟು ಚ ಟ್ಯಾಕ್ಸಿ ಚಾಲಕರಿಗೆ, ಆಟೋ ಚಾಲಕರಿಗೆ ಪೇ ಮಾಡ್ತಿದ್ರು ಕಂಪ್ನಿಯಿಂದ, ಅಷ್ಟೇ ಅವರಿಗೆ ಹಂಡ್ರೆಡ್ ರುಪೀಸೇ ಪೇ ಮಾಡ್ತಾರೆ. ಬಟ್ ಅವ್ರ ಚಾರ್ಜಸ್ ಮಾತ್ರ ಇಂಪ್ರೂವ್ ಮಾಡಿದ್ದಾರೆ. ಇದರಿಂದ ನಮ್ಮ ಗ್ರಾಹಕರ ದುಡ್ಡು ಚಾಲಕರಿಗೆ ಹೋಗಿ ಸೇರ್ತಾ ಇಲ್ಲ, ಯಾವುದೋ ಒಂದು ವೈಯಕ್ತಿಕ ಖಾಸಗಿ ಕಂಪನಿಗೆ ಹೋಗಿ ಸೇರ್ತಾ ಇದೆ. ಈ ಈ ಕೆಲಸ ಆಗಬಾರ್ದು. ನಮ್ಮ ಉದ್ದೇಶ ಏನು, ಈಗ ಚಾಲಕರಿಗೆ ಯಾವ್ದು ಯಾವ ರೀತಿಯಿಂದ ಅನುಕೂಲ ಆಗತ್ತೆ ಮತ್ತು ನಮ್ಮ ಯುವಕರಿಗೆ ಅವರ ಕಷ್ಟಕ್ಕೋಸ್ಕರ ಯಾವ ರೀತಿ ಅವರು ಇದನ್ನು ಬಳಸ್ಕೊಳ್ತಾ ಇದ್ರು ಕೆಲಸ ಪಾರ್ಟ್ ಟೈಮ್ ಆಗಿ, ಅದು ಮುಂದುವರಿಸ್ಬೇಕಂದ್ರೆ ಅವರ ಗ್ರಾಹಕರ ಮತ್ತು ಚಾಲಕರ ಭದ್ರತೆಗೆ ಏನು ಗೈಡ್ಲೈನ್ಸ್ ಕೋರ್ಟ್ ಕೊಟ್ಟಿದೆ ಅದು ಮೂಲಕ ರಾಜ್ಯ ಸರ್ಕಾರ ಅಲ್ವ ಅಳವಡಿಸ್ಕೊಂಡು ಮುಂದುವರಿಸ್ಬೇಕು ಅನ್ನೋದು ನಮ್ಮ ಸಂಘಟನೆಯ ಉದ್ದೇಶ. ಏನಾದರೂ ಕ್ವಶನ್ ಇದ್ದರೆ ಕೇಳಿ ಸರ್.
ನಮ್ಮ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರಮರಿಗೆ ನನ್ನ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇದರಲ್ಲಿ ಸಿಂಪಲ್ಲಾಗಿ ಹೇಳೋದೇನೆಂದರೆ, ಆಲ್ರೆಡಿ ನಮ್ಮ ಸಂಸ್ಥಾಪಕರಾದ ಪ್ರಕಾಶ್ ಬಾಬು ಸರ್ ಅವರು ಮತ್ತು ನಮ್ಮ ಸಂಘಟನೆ ವಕೀಲರು ಮೇಡಮ್ ಅವರು, ಮಂಜುಳಾ ಮೇಡಮ್ ಅವರು ಆಗ್ಬೋದು, ಕೆಲವೊಂದು ವಿಚಾರಗಳಲ್ಲೆಲ್ಲ ಹೇಳಿದ್ದಾರೆ. ನಾನೊಂದು ವಿಚಾರ ಏನಪ್ಪ ಹೇಳೋದು ಅಂತಂದರೆ, ದಯವಿಟ್ಟು ಈ ಚಾಲಕರು, ನಾವು ಒಂದೇ ಕಂಪನಿ ಪರವಾಗಿ ನಾವು ಮಾತಾಡ್ತಾ ಇಲ್ಲ, ಎಲ್ಲ ಚಾಲಕರ ಪರವಾಗಿ ಮಾತಾಡ್ತಾ ಇರೋದು. ಎಲ್ಲ ಕಡು ಬಡವರೇ ಮಾಡ್ತಾ ಇರೋದು. ಇದರಲ್ಲಿ ಹಿಂದುಳಿದಿರೋ ವರ್ಗದವರು, ದಲಿತರು, ಮೂಲ ನಿವಾಸಿಗಳು ಎಲ್ಲರೂ. ಈಗ ಯಾವುದೇ ಒಂದು ಅದರ್ ಕ್ಯಾಸ್ಟ್ ಆಗಿರ್ಬೋದು, ಅವರೂ ಬಡವರು ಅಂದರೆ ಅವರು ನಮ್ಮವರೇ, ಎಲ್ಲರೂ ಎಲ್ಲ ಒಗ್ಗಟ್ಟಿಂದಾನೇ ಮಾತಾಡ್ತಾ ಇರೋದು. ಅವರೆಲ್ಲನೂ ಈಗ ಎಲ್ಲೋ ಒಂದು ಪಾರ್ಟ್ ಟೈಮ್ ಜಾಬ್ ಮಾಡಬೇಕಂದ್ರೆ ಬರ್ತಾರೆ, ಟ್ರೈನಲ್ಲಿ ಇಳಿತಾರೆ, ಯಾವುದೋ ಒಂದು ಬುಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕಂಪ್ನಿಯವನು ಉದ್ಧಾರ ಆಗ್ತಾ ಇದ್ದಾನೆ. ಈ ಯಾರು ನಮ್ಮ ಚಾಲಕರಿದ್ದಾರೆ ಅವ್ರಿಗೆ ಸರಿಯಾದಂಥದ್ದು ಒಂದು ಅನುಕೂಲತೆಗಳನ್ನು ಸಿಗ್ತಾ ಇಲ್ಲ. ಇದರಲ್ಲಿ ಐದು ರೂಪಾಯಿ ಹತ್ತು ರೂಪಾಯಿಗೆ ಹೋಗ್ಬಿಟ್ಟು ಇಳಿದ ತಕ್ಷಣ ಐದು ನಿಮಿಷ ಹತ್ತು ನಿಮಿಷಕ್ಕೆ ರೀಚ್ ಆಗ್ತಾರೆ ಕಂಪ್ನಿಗೆ, ಮತ್ತು ಅವರು ಪಾರ್ಟ್ ಟೈಮ್ ಜಾಬ್ ಮಾಡ್ಕೊತಾರೆ, ಅವ್ರ ಕುಟುಂಬಗಳನ್ನ ಇದು ಮಾಡ್ಕೊತಾ ಇದ್ದಾರೆ. ಅದೇ ರೀತಿಯಾಗಿ ಇದನ್ನು ಕೋರ್ಟ್, ಉಚ್ಚ ನ್ಯಾಯಾಲಯ ನ್ಯಾಯಾಲಯ ಏನಿದೆ ಅದನ್ನು ಗೈಡೆನ್ಸ್ ಪ್ರಕಾರವಾಗಿ ನಮ್ಮ ಸರ್ಕಾರ ಮಾಡಬೇಕಂತ ಮನವಿ ಕೋರ್ಕೊತಾ ಇದ್ದೀವಿ. ಮತ್ತು ರಾಮಲಿಂಗ ರೆಡ್ಡಿ ಅಣ್ಣ ಅವ್ರಿಗೆ ನನ್ನ ಮನವಿಯನ್ನು ತಲುಪಿಸಿದ್ದೀನಿ. ಇದನ್ನ ಇದ್ರ ಬಗ್ಗೆ ಸ್ವಲ್ಪ ಅಣ್ಣವರು ಗಮನ ಹರಿಸ್ಬೇಕು ಅಂತ ತಮ್ಮೆಲ್ಲರಲ್ಲೂ ಬೇಡ್ಕೊತಾ ಇದ್ದೀನಿ. ಈ ಕಡುಬಡವ್ರಿಗೆ ಏನಿದೆಯೋ ಈ ನ್ಯಾಯ ಸಿಗಲಿ ಅಂತ ಮುಂದೆ ಹೋರಾಟ ಮಾಡ್ತೀವಿ. ಮುಂದೆ ಮುಂದಿನ ದಿನಗಳಲ್ಲೂ ಇನ್ನು ಇದನ್ನ ಆದಷ್ಟು ಬೇಗ ಇದನ್ನ ತಂದಿಲ್ಲ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಮುಂದೆ ಹೋರಾಟ ಭಯಂಕರವಾಗಿ ಮಾಡ್ತೀವಿ ಅಂತ ತಮ್ಮಲ್ಲೆಲ್ಲ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ನಿಮ್ಮ ಸಹಕಾರನೂ ಇರಲಿ, ನಮ್ಮ ಬೆಂಬಲ ಎಲ್ಲ ಇದಕ್ಕೆ ಇರುತ್ತೆ. ಈ ಬಡವ್ರಿಗೆ ಏನಿರುತ್ತೋ ಅವ್ರಿಗೆ ನ್ಯಾಯ ಸಿಗಲಿ ಅಂತ ಕೇಳ್ಕೊತಾ ಇದ್ದೀವಿ. ಈಗ ಇಷ್ಟೊತ್ತು ಕೇಳಿದ್ರು ರ್ಯಾಪಿಡ್ ವಿಚಾರ ಒಂದೇ ಮಾತಾಡ್ತಾ ಇದ್ದೀರಾ ಅಂತಂದು. ನಾವು ರ್ಯಾಪಿಡ್ ಒಂದು ವಿಚಾರ ಅಂತಲ್ಲ, ಯಾವ್ಯಾವುದಕ್ಕೆ ಈ ಚಾಲಕರು ಕೆಲಸ ಮಾಡ್ತಿದಾರೋ ಎಲ್ಲ ಒಂದು ಕಂಪ್ನಿ ಪರವಾಗಿನೂ ಮಾತಾಡ್ತಾ ಇದೀವಿ, ಎಲ್ಲ ಬಡವ್ರ ಪರವಾಗಿನೂ ಮಾತಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು ರಾಮಲಿಂಗ ರೆಡ್ಡಿ ಅಣ್ಣ ಅವರು, ಸ್ವಲ್ಪ ನಾವು ಕೇಳ್ಕೊತಾ ಇದೀವಿ ಅಣ್ಣವರೇ. ಇದು ಇದ್ರ ಬಗ್ಗೆ ಸ್ವಲ್ಪ ಮಾಡಿದ್ರೆ ಒಂದು ಎಂಬತ್ತು ಪರ್ಸೆಂಟ್ ಅಷ್ಟು, ಮೂವತ್ತೈದು ನಲವತ್ತೈದು ಪರ್ಸೆಂಟ್ ಅಷ್ಟು ಜನಗಳು ಇದರಿಂದ ಅನುಕೂಲತೆ ಸಿಗುತ್ತೆ ಅಂತ ಕೇಳ್ಕೊತಾ ಇದೀವಿ ಅಣ್ಣ. ಇದ್ರ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸಿ, ಸರ್ಕಾರಕ್ಕೆ ನಾವು ಆದೇಶ ಕೊಟ್ಟಿದ್ದೀವಿ, ಇದನ್ನ ಆದಷ್ಟು ಬೇಗ ಜಾರಿಗೆ ತರ್ರಿ ಅಂತ ಕೇಳ್ಕೊತಾ ಇದೀವಿ. ಆಮೇಲೆ ಇನ್ನ ಏನಾದರೂ ಹೇಳೋದು ಕೇಳೋದಿದ್ರೆ ಹೇಳಿ ಸರ್, ಕೇಳಿ ಹೇಳ ಹೇಳೋಣ. ಯಾರಾದರೂ ಏನಾದರೂ ಕೇಳ್ತೀರಾ?
ಆಯಿತು.
ಈಗ ಆಟೋದವರು ಈಗ ನಮ್ಮ ಸಾರ್ವಜನಿಕರು ಕೆಲವು ಸಮಸ್ಯೆ ಏನಂತಂದ್ರೆ ಕರ ನಿಲ್ಸಲ್ಲ ಅವರು.
ಎಸ್, ಹೇಳಿ ಸರ್. ಹಾಂ.
ಅದು ಕರ ಎಲ್ಲಿ ಕೈ ಹೊಡೆದ್ರು ನಿಲ್ಸಲ್ಲ. ಆಮೇಲೆ ಕರ ಇಂತಿಷ್ಟು ಫಿಕ್ಸ್ ಮಾಡಿರುವಂಥ ದರವನ್ನು ಈಸ್ಕೊಳ್ಳಲ್ಲ, ಅದೊಂದಿದೆ.
ಬುಕ್ಕಿಂಗ್ ಆಗಿರುತ್ತೆ.
ಅಣ್ಣ, ಒಂದು ಸರ್, ಈಗ ಏನಾಗಿದೆ ಅಂತಂದರೆ ಇರ್ ಇಲ್ಲ ಇಲ್ಲ, ಪರವಾಗಿಲ್ಲ,
ಇವರು ರ್ಯಾಪಿಡೋ ಅಷ್ಟೇ.
ಅಲ್ಲ ನಾನು ಕೇಳ್ತಾ ಇರೋದು.
ಇಲ್ಲ ಇಲ್ಲ ಇಲ್ಲ, ಎಲ್ಲರ ಪರವಾಗೂ ಮಾತಾಡ್ತಾ ಇದೀವಿ ಸರ್. ಇರಿ, ರ್ಯಾಪಿಡ್ ಅಂತೇನಿಲ್ಲ.
ರಾಪಿಡ್ ಅಂತ ಏನಿಲ್ಲ ಸರ್.
ಆಟೋದವ್ರ ಬಗ್ಗೆ ಕೇಳ್ತಿದ್ದೀರಾ ಸರ್, ಕೇಳಿ ಹೇಳ್ತೀನಿ. ಅದಕ್ಕೆ ಆಟೋದವರು ಯಾಕೆ ನಿಲ್ಸಲ್ಲ ಅಂತಂದ್ರೆ ಅವ್ರಿಗೆ ಬುಕ್ಕಿಂಗ್ ಆಗಿರುತ್ತೆ. ಈಗ ಅವರು ಫೋನಲ್ಲೇ ಬುಕ್ ಮಾಡ್ಕೊಳ್ಳೋದಿರುತ್ತೆ, ಬುಕ್ ಮಾಡ್ಕೊಂಡಿರ್ತಾರೆ. ಈ ಕಸ್ಟಮರ್ ಅಲ್ಲಿ ವೆಯ್ಟ್ ಮಾಡ್ತಿರ್ತಾರೆ. ಮತ್ತೆ ಅಲ್ಲಿ ಅವ್ರಿಗೆ ಪಾಪ ಅವರು ಕೂಲಿ ಮಾಡ್ಕೊಂಡು ತಿನ್ನೋರಲ್ಲ, ಮತ್ತೆ ಮುಂದಕ್ಕೆ ಹೋಗ್ತಾರೆ. ಅದರಿಂದ ಬೇಗ ಫಾಸ್ಟಲ್ಲಿ ಹೋಗ್ತಾ ಇರ್ತಾರೆ. ಅವ್ರ ಬುಕ್ಕಿಂಗ್ ಆಗಿದೆ ಇಲ್ಲ ಅಂತ ಕಸ್ಟಮರ್ಗೆ ಗೊತ್ತಿರಲ್ಲ. ಈಗ ನಾನೇ ಬುಕ್ ಮಾಡ್ಕೊಂಡಿದ್ದೀನಿ ಅಲ್ಲಿ ನಿಂತ್ಕೊಂಡು ಅಂತಂದ್ರೆ, ಈಗ ಬರೋ ಆಟೋ ನಿಲ್ಸ್ತೀನಿ, ಅವ್ರು ನಿಲ್ಸಿಲ್ಲ ಅಂತಂದಾಗ ಏನಾಗುತ್ತೆ ಅಂದ್ರೆ ಅವ್ರು ಬುಕ್ ಮಾಡ್ಕೊಂಡಿರ್ತಾರೆ, ಅದಕ್ಕೆ ಹೊರ್ಟೋಗ್ತಾ ಇರ್ತಾರೆ ಅಂತ ಥಿಂಕ್ ಮಾಡ್ಕೋಬೇಕು ಹೊರತು ಸುಮ್ಮನೆ ಅವ್ರು ಹೊರ್ಟೋಗಿದ್ದಾರೆ, ಇನ್ನ ಗರ್ವ ಜಾಸ್ತಿ ಆಗಿದೆ, ಹೊಟ್ಟೆ ತುಂಬಿದವರು ಅನ್ನಕ್ಕಾಗಲ್ಲ. ಯಾಕಂದ್ರೆ ಆ ಥರ ಏನಾದ್ರು ಇದ್ರೆ ಆಟೋ ಚಾಲಕರಿಗೂ ಇನ್ನೊಬ್ರಿಗೆ ಯಾರಿಗಾರು ಆ ಥರ ಏನಾದ್ರು ಇದ್ದಿದ್ರೆ ಪಾಪ ಅವ್ರು ಆಟೋ ಯಾಕೆ ಓಡಿಸ್ತಿದ್ರು, ಗಾಡಿಗಳು ಯಾಕೆ ಓಡಿಸ್ತಿದ್ರು, ಟ್ಯಾಕ್ಸಿಗಳು ಯಾಕೆ ಓಡಿಸ್ತಿದ್ರು ಅಲ್ವಾ ಸರ್?
ಅಂದ್ರೆ ಜನ ಬೇಸತ್ತು ಈಗ ಇಂಥ ಮೊದಲೆಲ್ಲ ಈ ತರ ಇಂಥ ದ್ವಿಚಕ್ರ ಟ್ಯಾಕ್ಸಿಗಳಿಗೆ ಮುಗಿ ಇದಾಗ್ತಾ ಇದ್ರು.
ಹ್ಮ್
ಯಾಕೆಂದ್ರೆ ಆಟೋದವರು ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ನಿಲ್ಸಲ್ಲ, ಕರೆ ಇದು ಇಪ್ಪತ್ತು ರೂಪಾಯಿ ಇದ್ರೆ ಐವತ್ತು ಅರವತ್ತು ರೂಪಾಯಿ ಇಸ್ಕೊಳ್ತಾರೆ.
ಹ್ಮ್
ಅದು ದೊಡ್ಡ ಒಂದು ಇದಾಗೋಗಿದೆ.
ಹಾಂ
ಅದು ಒಂದು ನಾನು ಹೇಳಿದೆ ನಿಮ್ಗೆ.
ಹೌದು.
ಜೊತೆಗೆ ಈಗ ಬೇರೆ ಸ್ಟೇಟ್ಗಳಲ್ಲಿ ಇದೇನಾದ್ರು ಚಾಲ್ತಿ ಇದೆಯಾ ಸರ್ ಈಗ?
ಸರ್, ಇದೆ ಇದೆ ಹದಿನೆಂಟು ರಾಜ್ಯಗಳಲ್ಲಿ ಚಾಲ್ತಿನಲ್ಲಿದೆ, ನಮ್ಮ ಕರ್ನಾಟಕ ಒಂದು ಬಿಟ್ಟು.
ಹಾ, ಈಗ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಏನಾರ ಗೈಡ್ಲೈನ್ಸ್ ಹೇಳಿರೋದು, ಹೈಕೋರ್ಟ್ ಹೇಳಿರೋದು?
ಹೈಕೋರ್ಟ್ ಗೈಡ್ಲೈನ್ಸ್ ಇದೆ.
ಹಾ, ಗೈಡ್ಲೈನ್ಸ್ ಪ್ರಕಾರ ಮಾಡಿ ಅಂತ ಹೇಳಿದ್ರು.
ಗೈಡ್ಲೈನ್ಸ್ ಎಲ್ಲ ರಾಜ್ಯಗಳಲ್ಲಿ ಅಧ್ಯಯನ ಮಾಡಿ ಅಲ್ಲೇ ಆಗಿರೋಂಥ ತೀರ್ಪುಗಳನ್ನೇ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಿರೋಂಥ ಮಾನ್ಯ ಉಚ್ಚ ನ್ಯಾಯಾಲಯ ಕೊಟ್ಟಿರೋಂಥ ತೀರ್ಪು. ಆ ತೀರ್ಪನ್ನು ಅತಿ ಶೀಘ್ರದಲ್ಲಿ ಮಾಡಲಿಕ್ಕೆ ತಯಾರಿಲ್ಲ ನಮ್ಮ ಮಾನ್ಯ ಸರ್ಕಾರ.
ಅಲ್ಲ, ಅಂದ್ರೆ ಹೈಕೋರ್ಟ್ ರಾಜ್ಯ ಸರ್ಕಾರ ಕೇಳಿದ್ದೆ ನೀವು ಮಾ ಇದು ಗೈಡ್ಲೈನ್ಸ್ ಪ್ರಕಾರ ಮಾಡಿ ಅಂತ.
ಹೌದು ಹೌದು ಹೌದು.
ಬಟ್ ರಾಜ್ಯ ಸರ್ಕಾರ ಇದ್ ಮಾ ಇಲ್ಲ, ಈಗ ಇನ್ನೊಂದ್ಸಲ ಹೈಕೋರ್ಟ್ ಮೊರೆ ಹೋಗಿ ಈ ತರ.
ಇನ್ನ ತಗೊಂಡಿಲ್ಲ ಅದ್ರ ಬಗ್ಗೆ. ಅಲ್ಲ, ಆಲ್ರೆಡಿ ರಿಟ್ ಹಾಕಿದ್ದಾರೆ.
ಈಗ ನೀವು ಹೇಳುದು ಸರಿ, ಈಗ ಮೂರ್ ಲಕ್ಷ ನಾಲ್ಕು ಲಕ್ಷ ಖಾಲಿ ಇದೆ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ, ಫಿಲ್ ಮಾಡ್ತಾ ಇಲ್ಲ ಅವರು.
ಎಸ್, ಹಾಂ,
ಈಗ ಈ ತರ ಒಂದು ಈ ತರ ಉದ್ಯೋಗನಾರ ಅವ್ರು ಕಟ್ಕೊಂಡು ಎಷ್ಟೋ ಇದಾಗ್ತಾರೆ ಬೈಕ್ ಟ್ಯಾಕ್ಸಿ ಮೂಲಕ.
ಹೌದು ಹೌದು ಸರ್.
ಯಾಕೆಂದ್ರೆ ಇನ್ನೊಂದ್ಸಲ ರಿಟ್ ಹೋಗಿ ನೀವು ಇದಾಗ್ಬೋದಲ್ಲ ಹೈಕೋರ್ಟ್.
ಈಗ ಆಲ್ರೆಡಿ ಎಂಟು ರಿಟ್ ಅರ್ಜಿ ಹೋಗಿದೆ. ಆ ರಿಟ್ ನಂಬರ್ ಸಮೇತ ನಿಮಗೆ ತಮಗೆ ಗಮನಕ್ಕೆ ಕೊಟ್ಟಿದ್ದೀವಿ. ಈಗ ಇನ್ನೂ
ಈಗ ಮತ್ತೆ ಹೋಗ್ಬೋದಾ ಸರ್ ಹೈಕೋರ್ಟ್ಗೆ ರಿಟ್ಟು?
ಅಲ್ಲ, ಈಗ ಸರ್ಕಾರ ಅದ್ರ ಬಗ್ಗೆ ಗಮನ ಹರಿಸಿಲ್ಲ ಅಂದರೆ ನಾವು ಹೋಗಬೇಕಾಗತ್ತೆ.
ಇದು ಅದೇ ನಾವು ಬಹಳ ಇದನ್ನ ಮನವಿ ಮಾಡ್ತಾ ಇದ್ರೆ ಸರ್ಕಾರ ಏನು ಮಾಡ್ತಾ ಇಲ್ಲ ಅಂತ ನಮ್ಗೆ.
ಹೌದು ಸರ್, ಹೌದು.
ಹೌದು ಸರ್, ಹೌದು.
ಸರ್ಕಾರ ಇಷ್ಟು ಗೈಡ್ಲೈನ್ಸ್ನು ಕೂಡ ನಿರ್ಲಕ್ಷ್ಯ ವಹಿಸಿದೆ ಅಂದರೆ ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳು ಸೇರಿಕೊಂಡು ಎಲ್ಲನೂ ಕೂಡ ರಾಜ್ಯಾದ್ಯಂತ ಹೋರಾಟಕ್ಕೆ ಬರ್ತೀವಿ. ಇದನ್ನು ಸರ್ಕಾರನೇ ಆಗೋ ನೋವುಗಳಿಗೆಲ್ಲನೂ ಹೊಣೆ ಆಗ್ತದೆ. ಈಗ ನಾವು ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶವೇನಿದೆಯೋ ಆ ಆದೇಶಕ್ಕೆ ಕಾಯ್ದೆ ಕೊಟ್ಟಿರೋದನ್ನು ಅದನ್ನೇನು ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀವಿ. ಆಲ್ರೆಡಿ ನಾವು ಕೂಡ ಮನವಿ ಕೊಟ್ಟಿದ್ದೀವಿ. ಇನ್ನು ಮುಂದೆ ಏನಾದರೂ ಇದೇ ಥರ ನಿರ್ಲಕ್ಷ್ಯ ವಹಿಸಿದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಎಲ್ಲ ಜನ ಸೇರಿಕೊಂಡು ಮತ್ತು ಎಲ್ಲ ಸಂಘಟನೆಗಳನ್ನ ಒಟ್ಟುಗೂಡಿಸಿ ಎಲ್ಲ ಒಟ್ಟಿಗೆ ರಾಜ್ಯಾದ್ಯಂತ ನಾವು ಹೋರಾಟಕ್ಕೆ ಮುಂದೆ ಆಗ್ತೀವಿ.